ಎಲ್ಲರಿಗೂ ನಮಸ್ತೆ. ಏನು ಇವನು ಬೆಳಬೆಳಗ್ಗೆ ಆಟೋ ನಾಗರಾಜು ಲೈವ್ ಬಂದ ಅನ್ಕೊಂಡ್ರಾ? ಕಿಚ್ಚು ಕಿಚ್ಚು ಕನ್ನಡದ ಕಿಚ್ಚು.
AFI News.
Loafer ನನ್ ಮಗ ಸತ್ಯರಾಜ್. ಲೇ ಸತ್ಯರಾಜ್, ಭುವನೇಶ್ವರಿ ಮಕ್ಳು ಕಣ ನಾವು, ಭುವನೇಶ್ವರಿ ಮಕ್ಳು. ನಮ್ ಕರ್ನಾಟಕನ ಕನ್ನಡಿಗರನ್ನ ಬೇರೆ ತರನೇ ಬೈತ್ಯಾ? ಅದು ಸೂಪರ್ ಸ್ಟಾರ್ ರಜನಿಕಾಂತ್, ಕರ್ನಾಟಕದ ಗಂಡು ಸೂಪರ್ ಸ್ಟಾರ್ ನ ಮುಂದೆ ಇಟ್ಕೊಂಡು ಎಷ್ಟೋ ಧೈರ್ಯ ನಿನ್ಗೆ. ಏಯ್, ಏನ ತಿಳ್ಕೊಂಡಿದ್ಯಾ ಕನ್ನಡದವ್ರ ಬಗ್ಗೆ? ಏಯ್, ಇಡೀ ಕರ್ನಾಟಕದಲ್ಲಿ ಎಲ್ಲಾ ಜನಾಂಗದವ್ರಿಗೂ ನಾವು ಜಾಗ ಕೊಟ್ಟರು ಕನ್ನಡಿಗರು, ಹೃದಯವಂತ ಕನ್ನಡಿಗರು. ಅರ್ಥ ಮಾಡ್ಕೋ. ಏನು ಕನ್ನಡದವ್ರ ಬಗ್ಗೆ ಅಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಮಾತಾಡ್ತೀಯಾ? ನಿನ್ನ ಫಾಲೋವರ್ಸ್ ನ ಅಕ್ಕಪಕ್ಕ ಇಟ್ಕೊಂಡು ಚಪ್ಪಾಳೆ ಬಡಿಲಿ ಅಂತ. ಹೇಯ್, ನಾನು ಕರೆದ್ರೆ 100 ಜನ ಆಟೋ ಡ್ರೈವರ್ ಬರ್ತಾರೆ ಕಣ, 100 ಜನ ಬರ್ತಾರೆ. 100 ಜನ ಮುಂದೆ ನಿಂತ್ಕೊಂಡು ಸತ್ಯರಾಜ್ ಕನ್ನಡದ ಬಗ್ಗೆ ಮಾತಾಡಿದ್ಯಾ ಲೋಫರ್ ನನ್ ಮಗನೇ ಅಂತ ಅನ್ಬಿಟ್ಟು ಬೇರೆ ತರನ ವಿಡಿಯೋ ಮಾಡಿ ಕಳಿಸ್ಬಿಡ್ತೀನಿ. ನಕ್ಕ ನಿನ್ ತಮಿಳ್ನಾಡಲ್ಲಿ ಆಟೋ ಡ್ರೈವರ್ ಅವರೇ ಹೊಡೆದು ಬಿಡ್ಬೇಕು ನಿನ್ಗೆ. ತಮಿಳ್ನಾಡು ಆಟೋ ಡ್ರೈವರೇ ಬಂದು ಹೊಡಿಬೇಕು ನಿನ್ಗೆ. ಕನ್ನಡದವ್ರ ಬಗ್ಗೆ ಮಾತಾಡ್ತೀಯಾ? ಕನ್ನಡದವ್ರ ಯೋಗ್ಯತೆ ಗೊತ್ತೇನಾ ನಿನ್ಗೆ? ಹಾ, ಬಾಹುಬಲಿ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡೋ ಮೊದ್ಲೇ ಯೋಚನೆ ಮಾಡ್ಬೇಕಾಗಿತ್ತು ನನ್ನ ಮಗನೇ. ಆ ಡೈರೆಕ್ಟರ್ ಕನ್ನಡದವರು, ಬಾಹುಬಲಿ ಇರುವುದು ಕರ್ನಾಟಕದಲ್ಲಿ ಅಂತ. ಯಾಕೋ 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 ನೀನು ಆಕ್ಟಿಂಗ್ ಮಾಡಿದೆ ನೀನು ಲೋಫರ್ ನನ್ನ ಮಗನೇ? ಬಾಹುಬಲಿ ಆಕ್ಟಿಂಗ್ ಯಾಕೆ ಮಾಡಿದೆ ನೀನು? ಯಾಕೆ ಮಾಡಿದೆ? ಕರೆಕ್ಟ್ ಕಣ, ರಾಜಮೌಳಿ ಅವ್ರಿಗೊಂದು thanks ಹೇಳ್ಬೇಕು. ನಿನ್ಗೆ ಒಳ್ಳೆ ಕ್ಯಾರೆಕ್ಟರ್ನೇ ಕೊಟ್ಟಿದ್ದಾರೆ ಅದ್ರಲ್ಲಿ. ಎಂತ ಕ್ಯಾರೆಕ್ಟರ್ ಕೊಟ್ಟಾರ ಹೇಳು? ಬೆನ್ನಿಂದ ಚೂರಿ ಹಾಕೋ ಕ್ಯಾರೆಕ್ಟರ್. ಹಂಗೆ ಮಾಡ್ಬಿಟ್ಟಲ್ಲ ನೀನು. ಗೊತ್ತಿತ್ತೇನೋ ಅವ್ರಿಗೆ ಹಿಂಗ್ ಮಾಡ್ತಾನೆ ಅಂತ. ಹಾ, ನಿನ್ಗೆ ಒಳ್ಳೆ ಕ್ಯಾರೆಕ್ಟರ್ನೇ ಕೊಟ್ಟಾರ ಕಣ ಲೋಫರ್ ನನ್ ಮಗನೇ. ನಿನ್ಗೆ ಒಂದ್ ಸತ್ಯ ಹೇಳ್ತೀನಿ ಕೇಳು, ಅರ್ಥ ಮಾಡ್ಕೋ. ಕನ್ನಡ ಆಡಿಯನ್ಸ್ ನ ಕಳ್ಕೊಂಬಿಟ್ಟೆ ನೀನು, ಕಳ್ಕೊಂಬಿಟ್ಟೆ. ನಾವೆಲ್ಲರೂ ಭಾರತೀಯರು ಅಂತ ಜೀವನ ಮಾಡ್ತಾ ಇರೋದು ಕಣ ಬೆಂಗಳೂರಲ್ಲಿ. ಹೃದಯವಂತರು ನಾವು. ಎಲ್ಲಾ ಜನಾಂಗದವ್ರಿಗೂ ಜಾಗ ಕೊಟ್ಟಿದ್ದೀವಿ, ಎಲ್ಲಾ ಜನಾಂಗದವ್ರಿಗೂ. ಕನ್ನಡದ ಬಗ್ಗೆ ಕರ್ನಾಟಕದ ಬಗ್ಗೆ ಮಾತಾಡಿರೋದು ತಪ್ಪು, ಅರ್ಥ ಮಾಡ್ಕೋ. ಸಿನಿಮಾದ ಬಗ್ಗೆ ನನ್ಗೂನು ಒಳ್ಳೆ ಗೌರವ ಇದೆ. ಬಾಹುಬಲಿ ಸಿನಿಮಾ ನೋಡ್ಬೇಕು ಅಂತ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ. ಆದ್ರೆ ಕನ್ನಡದವ್ರ ಬಗ್ಗೆ ಮಾತಾಡೋದು ತಪ್ಪು ಅಂತ ಮುಚ್ಕೊಂಡು ಅರ್ಥ ಮಾಡ್ಕೊಂಡು ದಯವಿಟ್ಟು ನೀನ್ ಬರಕ್ಕಾಗಲ್ಲ ಬಿಡು ಕರ್ನಾಟಕಕ್ಕೆ. ಬಂದ್ರೆ ನಿನ್ಗೆ ಮೂಳ್ ಮೂಳೆ ಆಯ್ಕೊಂಡ್ಬಿಡ್ತಾರೆ, ನಿನ್ಗೆ ಮೂಳ್ ಮೂಳೆ ಆಯ್ಕೊಂಡ್ಬಿಡ್ತಾರೆ. ನೀನ್ ಬರೋದ್ ಬೇಡ ನನ್ ಮಗನೇ. ನಿಮ್ಗೆ ಪ್ರಾಣ ಭಿಕ್ಷೆ ಕೊಟ್ಬಿಡ್ತೀವಿ, ಕನ್ನಡಿಗರು ಪ್ರಾಣ ಭಿಕ್ಷೆ ಕೊಡ್ತೀವಿ ನಿನ್ಗೆ. ಇದುವರೆಗೂ ಲೈಫ್ ಕೊಟ್ಟಿದೀವಿ ನಿನ್ಗೆ ಆರ್ಟಿಸ್ಟ್ ಆಗಿ. ನಿನ್ನೆಲ್ಲಾ ಸಿನಿಮಾಗಳನ್ನ ಕನ್ನಡಿಗರು ನೋಡ್ಕೊಂಡ್ ಬಂದಿದೀವಿ. ಮುಂದಕ್ಕೆ ಪ್ರಾಣ ಭಿಕ್ಷೆ ಕೊಡ್ತೀವಿ, ನೀನ್ ಬರ್ಬೇಡ. ಕನ್ನಡದ ಬಗ್ಗೆ ಮಾತಾಡಿರೋದು, ಕನ್ನಡಿಗರ ಬಗ್ಗೆ ಮಾತಾಡಿರೋದನ್ನ ಲೈವ್ ಅಲ್ಲಿ ನಾನ್ ಮಾಡಿರೋ ತಪ್ಪು ಅಂತ ಲೈವ್ ಅಲ್ಲಿ ಬಂದು ಮಾತಾಡಿದ್ರೆ ಸರಿ. ನಿನ್ಗೊಂದು ವಿಷಯ ಗೊತ್ತಾ?
ನಮ್ಮ ನಿಮ್ಮ ಅಮ್ಮ ಜಯಲಲಿತಮ್ಮ, ದಿವಂಗತ ಜಯಲಲಿತಮ್ಮ ಅಮ್ಮ ಸತ್ತು ಸ್ವರ್ಗದಲ್ಲಿದಾರಲ್ಲ, ಅಮ್ಮನಿಗೆ ಜನ್ಮ ಕೊಟ್ಟವ್ರೆ ಕನ್ನಡಿಗರು ಕಣ, ಗೊತ್ತಾ ನಿನ್ಗೆ? ಇವತ್ತು ನಿಮ್ ತಮಿಳ್ನಾಡಲ್ಲಿ ದೊಡ್ಡ ದೊಡ್ಡ ರಾಜ್ಯಭಾರ ಮಾಡ್ತಿರೋ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ ಆಗಿರೋರು ಈ ಕರ್ನಾಟಕದವರು ಕಣಲೇ, ಅರ್ಥ ಮಾಡ್ಕೋ. ಯಾವನೂ ಮಾತಾಡದೆ ಇರೋ ಕನ್ನಡದ ಬಗ್ಗೆ ನೀನ್ ಯಾಕೋ ಮಾತಾಡ್ತೀಯಾ? ಗ್ರಾಚಾರ ಕೆಟ್ಟೋಗಿದ್ಯಾ? ನಿನ್ ಸನಿಮಾತ್ಮ ಹೆಗ್ಲೇರ್ಬಿಟ್ಟ ನಿನ್ಗೆ. ಲಾಸ್ಟ್ ಆಗಿ ಒಂದ್ ಮಾತು ಹೇಳ್ತೀನಿ ಕೇಳು. ನೀನು ಡೈರೆಕ್ಟ್ ಆಗಿ ಬಂದು ಲೈವ್ ಅಲ್ಲಿ ಹೇಳು, ನಾನ್ ಮಾಡಿರೋ ತಪ್ಪು, ಕಚಡ ತಿನ್ಬಿಟ್ಟಿದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ, ನೀವು ಕನ್ನಡಿಗರು, ನೀವೇನೇ ಮಾಡಿದ್ರು ಅಣ್ಣ ತಮ್ಮದಿರ ದೃಷ್ಟಿ ನೋಡಿ ನಮ್ಮನ್ನ ಕ್ಷಮಿಸ್ಬಿಡ್ತೀರಿ, ಬಿಟ್ಬಿಡಿ ಅಂತ ಹೇಳಿ ಕ್ಷಮೆ ಕೇಳಿದ್ರೆ ಸರಿ ಸತ್ಯರಾಜ್. ಇಲ್ಲ ಅಂದ್ರೆ ನಾನ್ ಮಂಡ್ಯದ ಗಂಡು, ಮಂಡ್ಯದ ಭಾಷೆ ಗೊತ್ತಿಲ್ಲ ನಿನಗೆ, ಗೂಗಲ್ ಅಲ್ಲಿ ತೆಗೆದ್ ನೋಡು ಮಂಡ್ಯ ಬೈಗ್ಲ ಏನು ಅಂತ. ಬಡ್ಡಿಯ ಇದನ್ನೇ ತಕ್ಷಣವೇ ಈ ವಿಡಿಯೋ ನಿನ್ಗೆ ರೀಚ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಆಗ್ಬೋದು, ಆಗ್ದೇನೂ ಇರ್ಬೋದು. ನಿನ್ ಫಾಲೋವರ್ಸ್ ಹೇಳ್ಬೋದು, ನಿನ್ ಸುತ್ತಮುತ್ತ ಕೈ ಚಪ್ಪಲ ಬಡಿತಾರಲ್ಲ, ಅಣ್ಣ ಅಣ್ಣೆ ಅಣ್ಣೆ ಅಂತ, ಹಾ ಅಣ್ಣೆ ಸೌಖ್ಯಮೇ ಅಂತಾರಲ್ಲ ಸುತ್ತ ಇಟ್ಕೊಂಡು, ಚೆನ್ನೈ ಎಕ್ಸ್ಪ್ರೆಸ್ ಅಲ್ಲಿ ಡೈಲಾಗ್ ಹೇಳ್ತಿಲ್ಲಪ್ಪ, ಅಣ್ಣೆ ಸೌಖ್ಯಮೇ ಅಂತ. ಆ ತರ ನೀ ಸುತ್ತಮುತ್ತ ಇರೋರ್ಗೂ ನೋಡ್ಬೋದು, ಯಾರೇ ನೋಡ್ಬೋದು. ದಯವಿಟ್ಟು ಹೇಳ್ತೀನಿ ಕೇಳೋ, ಮತ್ತೆ ನಾ ಲೈವ್ ಬಂದ್ರೆ ಮಂಡ್ಯ ಭಾಷೆಯಲ್ಲಿ ಬೈದ್ರೆ ನಿನಗ್ ನೀನೇ ಅಸಹ್ಯವಾಗಿ ನೀನೇ ನಿನಗ್ ನೀನೇ ಹ್ಯಾಂಗ್ ಮಾಡ್ಕೊಂಡ್ ಸತ್ತೋಗ್ಬೇಕು ಅಷ್ಟೇ. ದಯವಿಟ್ಟು ಹೇಳ್ತೀನಿ ಕೇಳೋ, ಕನ್ನಡರ ಬಗ್ಗೆ ಮಾತಾಡೋದು ತಪ್ಪು. ಅದು ಸೂಪರ್ ಸ್ಟಾರ್ ರಜನಿಕಾಂತ್, ಸೂಪರ್ ಸ್ಟಾರ್ ರಜನಿಕಾಂತ್ ಅವ್ರನ್ನ ಮುಂದೆ ನಿಂತ್ಕೊಂಡು ಕನ್ನಡದ ಬಗ್ಗೆ ಬೈತಿಯಲ್ಲ, ನಿನ್ ತಿಕದಲ್ಲಿ ಎಷ್ಟು ದಮ್ಮಿರ್ಬೇಕು. ಹಾ ಅಕ್ಕನ್ಲೇ, ನಿನ್ಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಇನ್ನೂ ಟೈಮ್ ಇದೆ ನಿನ್ಗೆ. ಮರ್ಯಾದೆಯಿಂದ ಬಂದು ಕನ್ನಡಿಗರ ಬಗ್ಗೆ ಮಾತಾಡ್ರೋ ತಪ್ಪು ಅಂತ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಮಗನೇ ನಿನ್ ಇನ್ನೂ ಗೊತ್ತಿಲ್ಲ ಕನ್ನಡಿಗರ ಆಕ್ರೋಶ ಏನು ಅಂತ. ಇವತ್ ನಾವ್ ನೀರ್ ಬಿಡ್ತಿರೋದಕ್ಕೆ ನೀವು ಜೀವನ ಮಾಡ್ತಾ ಇದೀರಿ, ಅರ್ಥ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ನೀವು ಮರ ಅಂತೆ, ನಾವು ಉಚ್ಚೆ ಒಯ್ತೀವಂತೆ. ಉಚ್ಚೆನೆ ಕುಡಿತಾ ಇರೋದು ಕಣ ನೀನು, ಕನ್ನಡರು ಉಚ್ಚೆನೆ ಕುಡಿತಾ ಇರೋದು. ನಾನು ಯಾವುದೇ ಸಿನಿಮಾದ ಬಗ್ಗೆ ಮಾತಾಡ್ತಾ ಇಲ್ಲ, ತಮಿಳುಗರು ಅಣ್ಣ ತಮ್ದಿರ್ ಬಗ್ಗೆ ಮಾತಾಡ್ತಾ ಇಲ್ಲ. ತಮಿಳುಗ್ರ ಬಗ್ಗೆ ನಾವು ಅಣ್ಣ ತಮ್ದಿರು. ನಾವು ಮನೆ ಇಲ್ಲಿಂದ ಕಡದ್ರೆ ಆಟೋ ಸ್ಟಾರ್ಟ್ ಮಾಡಿದ್ರೆ ಹೋಗೋದೇ ಶ್ರೀರಾಮ್ಪುರ ಕಡೆ ಬಾಡಿಗೆ ಹೊಡಿಯಕ್ಕೆ. ಅವರೆಲ್ಲ ನಮ್ಮ ಅಣ್ಣ ನಮ್ ಜೊತೆಲಿರೋರೆ ತಮಿಳ್ನಾಡವರು, ಅಣ್ಣ ತಮ್ದಿರ್ ತರ ನೋಡ್ತಾ ಇದೀರಿ. ನಾನು ತಮಿಳರ ಬಗ್ಗೆ ಮಾತಾಡ್ತಾ ಇಲ್ಲ, ಆಮೇಲೆ ಸಿನಿಮಾದ ಬಗ್ಗೆ ಮಾತಾಡ್ತಾ ಇಲ್ಲ. ಸತ್ಯರಾಜ್ ಕಟ್ಟಪ್ಪ, ನಿನ್ನನ್ ಕಟ್ಟಪ್ಪ ಮಾಡಿದ್ರಲ್ಲ ಇದೇ ಕನ್ನಡಿಗರು, ಯಾರು ಅಲ್ಲ, ಕಟ್ಟಪ್ಪ ಮಾಡಿದ್ದೆ ಕನ್ನಡಿಗರು. ಬಾಹುಬಲಿ ಸಿನಿಮಾದಲ್ಲಿ ನೀ ಆಕ್ಟಿಂಗ್ ಮಾಡಿದಕ್ಕೆ ನೀನ್ ಕಟ್ಟಪ್ಪ ಆದ, ಇಲ್ಲ ಅಂದ್ರೆ ನೀನ್ ಯಾರು ಒಂದು ಗೊತ್ತಿಲ್ಲ, ಗೊತ್ತು. ಆದ್ರೆ ಕರ್ನಾಟಕದಲ್ಲಿ ನೀನ್ ಎಷ್ಟೋ ಜನ ನಿನ್ನ ಲೈಕ್ ಮಾಡೋರೆ, ಕರ್ನಾಟಕದ ಜನ ನಿನ್ನ ಬೆಳೆಸವ್ರೆ, ಅರ್ಥ ಮಾಡ್ಕೋ. ದಯವಿಟ್ಟು ಮಗನೇ ಲಾಸ್ಟ್ ವಾರ್ನಿಂಗ್ ಹೇಳ್ತಾ ಇದ್ದೀನಿ ಕೇಳು ಸತ್ಯರಾಜ್.
ಬಂದು ಕ್ಷಮೆ ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ ಗೊತ್ತಿಲ್ಲ, ನೀನ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಮ್ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಪ್ರವೀಣ್ರಿದ್ದಾರೆ. ಏನೋ ನೀನು ವಾಟಾಳ್ ನಾಗರಾಜ್ ಅವ್ರ ಬಗ್ಗೆ ಮಾತಾಡ್ತೀಯಾ? ಆ ಮಾತಾಡ್ತೀಯನೋ? ಕಾಮಿಡಿ ಪೀಸು ಅಂತ್ಯಾ? ನಮ್ಮಲ್ಲಿ ಥು, ಮರ್ಯಾದೆ ಬಂದು ಕ್ಷಮೆ ಕೇಳು ಮಗನೇ, ಆಮೇಲೆ ನಿನ್ಗೇನಾಗುತ್ತೆ ಅಂತ ಗೊತ್ತಿಲ್ಲ. Sathyaraj, this is last warning.